ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ನೀವು ಕೂಡ ಆರಾಮಿದ್, ನಾನು ಕೂಡ ಆರಾಮಿದ್ದೀನಿ ನೋಡಿ. ಇವತ್ತಿನ ಲಾಗಲ್ಲಿ ಚಕ್ಲಿ ಮಾಡ್ತಿದ್ದೀನಿ. ಬೆಣ್ಣೆ ಚಕ್ಲಿ ಇವು. ಬೆಣ್ಣೆ ಮುರ್ಕುನ ಅಂತ ಅನ್ಬೋದು, ಬೆಣ್ಣೆ ಚಕ್ಲಿನ ಅಂತ ಅನ್ಬೋದು. ಈ ಥರನೂ ಮಾಡ್ಬೋದು. ಹೀಗೆ ಈ ಈ ಥರನೂ ಚಕ್ಲಿನೂ ಮಾಡ್ಬೋದು ನೋಡಿ ಫ್ರೆಂಡ್ಸ್. ಅದರಲ್ಲೇ ಎರಡು ಎರಡು ಥರ ಮಾಡ್ಬೋದು. ಈ ಥರನೇ ಚರ ಚಲೋ ಆಗ್ತಾವ, ಕ್ರಿಸ್ಪಿಯಾಗಿ ಆಗ್ತಾವ. ನೀವು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ಕಲರ್ನೂ ಅಷ್ಟೇ ಸೂಪರಾಗಿದ್ದಾವೆ. ನೀವು ಟ್ರೈ ಮಾಡಿ. ಒಂದು ಸ್ವಲ್ಪ ನೀರು ಕಾಯಕ್ಕಿಟ್ಟಿದ್ದೀನಿ ನೋಡಿ. ಈಗ ಇದು ಚಕ್ಲಿ ಮಾಡಬೇಕು ಅಂತ ಅಂದರೆ, ಚಕ್ಲಿ ಅಂದರೆ ಒಂದು ಸ್ವಲ್ಪ ಬೇರೆ ಥರ ಇದು ಬೆಣ್ಣೆ ಮುರ್ಕು ಅಂತ ಅನ್ಬೋದು. ಬೆಣ್ಣೆ ಬೆಣ್ಣೆ ಹಾಕಿ ಮಾಡ್ತೀನಿ. ಒಂದು ಸ್ವಲ್ಪ ನೀರಿಟ್ಟಿದ್ದೀನಿ ಬಿ ಕಾಯೋಕ್ಕೆ. ಇದು ಬಿಸಿ ಆಗಲಿ, ಅಲ್ಲಿ ತನಕ ಹಿಟ್ಟು ಹಾಕ್ಬೇಕು ನಾವು. ನೋಡಿ, ಇದು ಅಕ್ಕಿ ಹಿಟ್ಟು, ಅಕ್ಕಿ ಮಿಲ್ಲಿಗೆ ಹಾಕ್ಸ್ಕೊಂಬಂದಿರೋದು. ನಾನೇನು ತೊಳೆದಿಲ್ಲ, ಹಿಂಗೆ ಹೇಗಿದ್ದದ್ದು ಅಕ್ಕಿ ಹಾಗೆ ಬೀಸ್ಕೊಂಬಂದೀನಿ. ಈಗ ಇದು ಒಂದು ನಾಲ್ಕು ಗ್ಲಾಸ್ ಹಾಕ್ತೀನಿ. ಇದು ಅಂದರೆ ಪುಟಾಣಿ ಪುಡಿ ಅಂತೀವಿ ನಾವು, ಒಬ್ಬೊಬ್ಬರು ಹುರ್ಗಡ್ಲೆ ಪುಡಿ ಅಂತಾರೆ. ಇದು ಪುಟಾಣಿ ಪುಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿನಿ, ಟೈಮ್ ಸೇವ್ ಆಗುತ್ತೆ ಅಂತ. ಇದು ನಾಲ್ಕು ಗ್ಲಾಸಿಗೆ ಒಂದು ಗ್ಲಾಸ್ ಹಾಕಬೇಕು. ನಾಲ್ಕು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಒಂದು ಗ್ಲಾಸ್ ಹುರ್ಗಡ್ಲೆ ಪುಡಿ, ಪುಟಾಣಿ ಪುಡಿ ಹಾಕಬೇಕು. ನೋಡಿ, ನಾಲ್ಕು ಗ್ಲಾಸ್ ಹಿಟ್ಟು ಹಾಕಿದ್ದೀನಿ ಅಕ್ಕಿ ಹಿಟ್ಟು. ಇದು ಒಂದು ಗ್ಲಾಸ್ ಹಾಕಿದ್ದು ಎಲ್ಲ ಕಲಿಸ್ಕೋಬೇಕು.
ರಾಜ ಹಿಂದಕ್ಕೆ ಬರ್ತೇನೆ ನೋಡು.
ಇದಕ್ಕೀಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ತೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು,
ಅಕ್ಷಯ ನಾಕ್ ಮಾಡ್ದ ಹೋಗ್ಯಾನ.
ಹಾಗೆ ಒಂದು ಸ್ವಲ್ಪ ಎಳ್ಳು.
ಎಲ್ಲೇ ಒಲೆ ಎಲ್ ಕಿಟ್ ಎಲ್ ಕಿಟ್ ಎಲ್ ಕಿಟ್ ಇಲ್ಲ ನಂಬಲ್ಲಿ.
ಇದನ್ನು ಎಲ್ಲ ಚಲೋ ಮೇ ಕಲಿಸ್ಕೋಬೇಕು. ಹಿಟ್ಟಿನೊಳಗೇ ಕಲಿಸ್ಕೋಬೇಕು ಮೊದಲು.
ನೀರು ಕುದೀತಾ ಇದೆ ನೋಡಿ, ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ಕೋತೀನಿ. ಈಗ
ನಡಿ ನಡಿ ನಡಿ.
ಇದನ್ನು ಕೆಳಗಿಳಿಸಿ ಇದು ಎಣ್ಣೆ ಕಾಯಕ್ಕಿಡ್ತೀನಿ. ಎಣ್ಣೆ ಕಾಯಬೇಕಲ್ಲ, ಎಣ್ಣೆ ಕಾಯಕ್ಕಿಡ್ತೀನಿ. ಎಣ್ಣೆ ಕಾಯತನ ಹಿಟ್ಟು ಕಲಿಸ್ಕೊತೀನಿ. ಈಗ ಇದು ಕುದಿಯೋ ನೀರು ಹಾಕ್ತೀನಿ ಎಲ್ಲಾನು. ಇದೆಲ್ಲಾನು ಮಿಕ್ಸ್ ಮಾಡ್ಕೋಬೇಕು ಒಂದೇ ಸಾರಿ. ಈಗ ಎರಡು ಚಮಚದಷ್ಟು ಬೆಣ್ಣೆ ಹಾಕ್ಕೊತೀನಿ ನೋಡಿ.
ನಾಲ್ಕ
ಇದನ್ನು ಹಿಟ್ಟು ಒಳಗೆ ಎಲ್ಲನೂ ಕಲಿಸ್ಕೋಬೇಕು. ಇವು ಒಂಥರ ಸ್ಪೆಷಲ್ ಚಕ್ಲಿ ಆಗ್ತಾವೆ ಇವು. ಈ ಥರ ಮಾಡಿದರೆ ಭಾಳ ಟೇಸ್ಟಿಯಾಗಿ ರುಚಿಯಾಗಿರ್ತಾವೆ ನೋಡಿ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಎಲ್ಲರೂ ಇಷ್ಟಪಡ್ತಾರೆ.
ಇನ್ನೊಬ್ಬ ಪಿ ಸಿ ಬೈಕ್ ಅಂದ್ರೆ ಬಂದಿಲ್ಲ ನೋಡ.
ಇವು ಮಕ್ಕಳಿಗಂತ ಭಾಳ ಇಷ್ಟ. ಈ ಥರ ಮಾಡಿದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ಈಗ ಈ ಥರ ಆಗ್ಯದಲ್ಲ, ಇದನ್ನು ಸ್ವಲ್ಪ ಸ್ವಲ್ಪನೇ ನಾದ್ಕೋಬೇಕು.
ನೀರಾಗ ನಿಂತಾರೆ ರಶ್ ಮಾಡಣ. ಅಲ್ಲಿ ಹಿಂದೊಬ್ಬ ಕುಂತ ನೋಡು.
ಒಂದೇ ಸಾರಿ ನಾದ್ಕೊ ನಾದ್ಕೊಂಡ್ರೆ ಹಿಟ್ಟು ಹದ ಬರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನಾದ್ಕೋಬೇಕು. ತೋರಿಸ್ತೀನಿ ನಿಮಗೆ ನೋಡಿ.
ಇಲ್ಲಿಗೆ ಇಲ್ಲಿ ಇಲ್ಲಿ ರಿವೈವ್ ಎಲ್ಲ.
ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಎಷ್ಟು ನೀರು ಹಿಡಿತದೋ ಅಷ್ಟು ಕಲಿಸ್ಕೋಬೇಕು.
ಫಸ್ಟ್ ಏಡ್ ಇಲ್ಲ ಯಾವಪ್ಪ ಮನಾರ. ಫಸ್ಟ್ ಏಡ್ ಅದ, ಲೂಟ್ ಅದ. ಓ ಭಾರಿ ಭಾರಿ.
ಇದನ್ನೆಲ್ಲ ಕಲಿಸ್ಕೊತೀನಿ ಈ ಥರನೇ. ಒಂದು ಸ್ವಲ್ಪ ಜಿಗಿ ಅಂದರೆ ನಾದಿದಂಗೆ ಮಾಡಿ
M four thirty seven full attachments.
ಜಿಗಿ ಬರೋ ಥರ ನಾದ್ಕೋಬೇಕು. ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ.
ಈಗ ನೋಡಿ, ಇಷ್ಟು ಅದಕ್ಕೆ ಆದ್ರೆ ಸಾಕು.
ಎಲ್ಲೋಗಮ್ಮ ಇದು ಚರ್ಚ್ ಚರ್ಚ್ ಬಾ ಅಪೋಸಿಟ್ ಬ್ಲೂ ಬಿಲ್ಡಿಂಗ್ ಏನಿವೆ.
ಈಗ ಇದು ತೊಗೊಂಡಿದ್ದೀನಿ ಚಕ್ಲಿ ಪಾತ್ರೆ, ಇದು ತೊಗೊಂಡಿನಿ ಚಕ್ಲಿ ಮಾಡೋಕ್ಕೆ ಅಂತ. ಇದೇನೆಲ್ಲ ಚಕ್ಲಿ ಮಾಡೋದು. ಇದಕ್ಕೆ ಹಾಕ್ತೀನಿ, ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಹಚ್ಕೋತೀನಿ. ಹಾಕಿ ಇದನ್ನು ಅದ್ರ ಒಳಗಡೆ ಇಟ್ಟು ಒತ್ತಿದರೆ ಚಕ್ಲಿ ಬರ್ತಾವೆ. ಅದ್ರಾಗ ಎಷ್ಟು ಹಿಡಿತದ ಅಷ್ಟು ಇಟ್ಕೋಬೇಕು ನೋಡಿ. ಇಟ್ಟು ಒಂದೇ ಸಾರಿ ಕಲಿಸ್ಕೊಂಡ್ರೆ ಇದರದ್ದು ಹದ ಬರಂಗಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪನೇ ನಾದ್ಕೋಬೇಕು. ಈಗ ಇದನ್ನು ಮುಚ್ಚಿ ಒತ್ತುತ್ತೀನಿ. ಈಗ ನೋಡಿ, ಈ ಥರ ಆಗ್ತವೆ. ಹೀಗೆ ತಿರುಗಿಸಿದರೆ ರೌಂಡಿಗೆ ಬರ್ತಾವೆ. ಎಲ್ಲನೂ ಇದೇ ಥರ ಮಾಡಿಕೊಂಡು ಕರಿತೀನಿ ನೋಡಿ. ಇದೆಲ್ಲ ಒಂದು ಇದ್ರ ತುಂಬ ಇಟ್ಟು ಇಷ್ಟ ಆಗ್ಯಾವ. ಈಗ ಇದನ್ನು ಎಣ್ಣೆ ಒಳಗೆ ಹಾಕ್ತೀನಿ. ಅದ್ರಾಗ ಎಷ್ಟು ಹಿಡಿತಾವ ಅಷ್ಟು ಹಾಕ್ತೀನಿ ನೋಡಿ. ಮ್ಯಾಕ್ ಮ್ಯಾಕ್ ಬರ್ತಾವ, ತೇಲ್ತಾವ. ಅಲ್ಲಿ ತನಕ ಏನು ಕೈ ಆಡಿಸ್ಬಾರ್ದು. ಕೈ ಆಡಿಸಿದ್ರೆ ಅವು ಬೇಯಂಗಿಲ್ಲ ಚಲೋ. ಅದಕ್ಕೋಸ್ಕರ ಅವು ಮ್ಯಾಕ್ ಬರೋ ತನಕ ಒಂದು ಸ್ವಲ್ಪ ಬಿಡಬೇಕು, ಆಮೇಲೆ ತಿರುಗಿ ಹಾಕಬೇಕು. ಈಗ ನೋಡಿ ಮ್ಯಾಲೆ ಬಂದವ. ಈಗ ತಿರುಗಿಸಿ ಹಾಕ್ತೀನಿ. ಈ ಕಡೆನೊಂದು ಸ್ವಲ್ಪ ಬೇಯಬೇಕು. ಇಷ್ಟಾದರೆ ಸಾಕು. ಇವು ತೆಗಿತೀನಿ ನೋಡಿ. ಕಲರ್ ನೋಡಿ ಎಷ್ಟು ಚಲೋ ಆಗ್ಯಾವ.
ಅರೆ ಅದು.
ನೋಡಿ, ಇವು ಇಷ್ಟು ಥರ ಮಾಡಿದರೆ ಒಂದು ತಿಂಗಳಿಟ್ರೂ ಏನಾಗಲ್ಲ, ಚಲೋ ಇರ್ತಾವೆ. ಈ ಥರ ಮಾಡಬೇಕು. ಹೀಗೆ ಮತ್ತೆ ಹಾಕ್ತೀನಿ ನೋಡಿ ಇನ್ನೊಂದು ಸ್ವಲ್ಪ.
ಹಾಂ, ಹಾಂ, ಸತ್ಯಕ್ಕೆ ನಾಲ್ಕು ಇವತ್ತು ಕೇಳತ್ತ. ಹ್ಞೂ.
ನೋಡಿ, ಇಷ್ಟ ಆದರೆ ಸಾಕು ನೋಡಿ ಫ್ರೆಂಡ್ಸ್.
ಲಾಬಿದಾಗ ಇದ್ದಲ್ಲಿ ನಾ ಅವನ
ಕಲರು ಭಾಳ ಸೂಪರಾಗಿ ಬರ್ತಾವೆ ಈ ಥರ ಮಾಡಿದರೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ,
ಕಾಂಗ್ರೆಸ್
ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ಹೌದಾ, ಎಲ್ಲೆಲ್ಲಿ ಅಂತ ಕೇಳಿದೆ ನಾನು.
ಈ ಥರನೂ ಮಾಡ್ಬೋದು ನೋಡಿ ಫ್ರೆಂಡ್ಸ್, ರೌಂಡಾಗಿ ಮಾಡ್ಬೋದು. ಹಾಗೆ ಈ ಅವು ಚಿಪ್ಸ್ ಅದ ಫಿಂಗರ್ ಚಿಪ್ಸ್ ಅಂತಾರಲ್ಲ, ಆ ಥರನೂ ಮಾಡ್ಬೋದು ನೋಡಿ. ಕ್ರಿಸ್ಪಿಯಾಗಿ ಆಗ್ಯಾವ ನೋಡಿ. ಈ ಥರ ಮಾಡಿ ನೀವು ನಿಮ್ಮ ಮನೆಯಲ್ಲಿ, ನಿಮಗೆ ಇಷ್ಟ ಆಗುತ್ತೆ ಆಗ್ತದ ಅಂತ ಅಂದ್ಕೊಂಡೀನಿ. ಹಾಗೆ ಭಾಳ ರುಚಿಯಾಗಿರ್ತಾವೆ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.